ಹಲೋ.
ಹಾಂ ಮೇಡಮ್ ನಮಸ್ಕಾರ, ಬಂದು ನಾಗರಾಜ್ ಅಂತ ಮೀಡಿಯಾದಿಂದ.
ಹಾಂ ಸರ್, ಹೇಳಿ.
ಹಾಂ ಮೇಡಮ್, ನಿನ್ನೆ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ.
ಹೌದು ಹೌದು, ಈಗ ನನ್ನ ತಂದೆ ಕಾಲ್ ಮಾಡಿ ಹೇಳಿದ್ರು.
ಹಾಂ ಮೇಡಮ್, ಮಾತಾಡ್ಬೋದಾ ಮೇಡಮ್ ಒಂದು ನಿಮಿಷ?
ಹಾಂ, ಮಾತಾಡಿ ಹೇಳಿ.
ಹಾಂ ಮೇಡಮ್, ತಮ್ಮ ಪರಿಚಯ ಮೇಡಮ್?
ನನ್ನ ಹೆಸರು ರಿಷಾ ಅಂತ ಹೇಳಿ ಸರ್. ಈಗ ಇಂಡಸ್ಟ್ರಿಗೆ ಎರಡು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ.
ಹಾಂ ಮೇಡಮ್.
ಸಾಕಷ್ಟು ಸಿನಿಮಾ, ನಾಲ್ಕೈದು ಸಿನಿಮಾ ಮಾಡಿದ್ದೀನಿ.
ಹಾಂ ಹಾಂ
ಈಗ ನನ್ನ ಮೊದಲನೇ ಸಿನಿಮಾ ರಿಷಬ್ ಸರ್ ಜೊತೆ ಮಾಡಿದ್ದು, ಹರಿಕತೆ ಗಿರಿಕತೆ ಅಂತ ಹೇಳಿ.
ಹಾಂ ಹಾಂ
ಒಂದಷ್ಟು ತೆಲುಗು ಕನ್ನಡ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀನಿ ಸರ್.
ಹಾಂ ಮೇಡಮ್, ತಾವು ಮೂಲತಃ ಮೈಸೂರಾ ಮೇಡಮ್?
ಹ್ಞೂ ಹಾಂ, ಮೈಸೂರು ಮೈಸೂರು.
ಹಾಂ, ತಮ್ಮ ಎಜುಕೇಷನ್ ಎಲ್ಲ ಮೇಡಮ್?
ನನ್ನ ಎಮ್ ಬಿ ಎ ಆಗಿದೆ.
Okay okay
ಹ್ಞೂ ಎಮ್ ಬಿ ಎ ಮಾಡಿದ್ದೀನಿ. ಎಮ್ ಬಿ ಎ ಮುಗಿಸಿ ಜಾಬ್ ಮಾಡ್ತಾ, I T job ಮಾಡ್ತಾ I am into industry. So basically ನಾನು ಒಂದು ಅಥ್ಲೆಟಿಂದ ಆ್ಯಕ್ಟರ್ ಆದವಳು.
okay madam. ಓಕೆ ಓಕೆ ಯಾವ ಅಥ್ಲೆಟಿಕ್ಸಲ್ಲಿದ್ದೀರಿ ಮೇಡಮ್?
ನಾನು ನ್ಯಾಷನಲ್ ಮೆಡಲಿಸ್ಟ್ ಸರ್. ನಾನು ಫೋರ್ ಹಂಡ್ರೆಡ್ ಮೀಟರ್ಸ್ ರನ್ನಿಂಗಲ್ಲಿ ನ್ಯಾಷನಲ್ ಮೆಡಲ್ ಆಗಿದೆ.
ಹಾಂ ಹಾಂ ಓಕೆ
ನಾನು ಏಯ್ಟೀನ್ ಇಯರ್ಸ್ವರೆಗೂ government D Y S S Chamundaiah ಸ್ಟೇಡಿಯಮಲ್ಲಿ ಇವತ್ತಿಗೂ ಇದೆ D Y S S ಅಂತ ಹೇಳಿ ಸ್ಪೋರ್ಟ್ಸ್ ಅವ್ರಿಗೆ.
okay ಓಕೆ ಮೇಡಮ್.
ಅಲ್ಲಿ ಇದ್ದೆ, ಆಳ್ವಾಸಲ್ಲಿ, ಕೂಡಿಗೆ ಇಲ್ಲೆಲ್ಲ ಇದ್ದು ಇಂಡಿಯನ್ ಕ್ಯಾಂಪಲ್ಲಿ ಅಟೆಂಡ್ ಮಾಡಿ, ಸೊ ಒಂದು ಚಿಕ್ಕ ಇಂಜುರಿಯಿಂದ ಈ ಕಡೆ ಇಂಡಸ್ಟ್ರಿಗೆ ಬರೋ ಅಂತ ಟೈಮ್ ಆಯಿತು.
ಹಾಂ ಓಕೆ. ಹ್ಞೂ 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 okay madam.
ಸೊ ಈಗ Continue industry ಮಾಡ್ತಾ ಇದ್ದೀನಿ. ಹೌದು.
ವಿತ್ your permission ಇದು ರೆಕಾರ್ಡ್ ಆಗುತ್ತೆ ಮೇಡಮ್, ಹಾಗೆ ನಾನೆಲ್ಲ ಫೋನ್ ರೆಕಾರ್ಡ್ ಕೂಡ ಆಗುತ್ತೆ.
ಓಕೆ, ಏ ಡೆಫಿನೆಟ್ಲಿ, ನೋ ಪ್ರಾಬ್ಲಮ್.
ಹಾಗಾಗಿ ಇದನ್ನು ತಮ್ಮ ಆಡಿಯೋ ವಾಯ್ಸ್ನ ನಾವು ಸುದ್ದಿ ಮಾಡ್ಬೋದಾ?
ಹಾಂ, ಡೆಫಿನೆಟ್ಲಿ you can do it.
ಯಾಕೆಂದರೆ ಒಂದು Audio ಒಂದು ಬೈಟ್ ತೊಗೊಂಡೆ ಥರ ಒಂದು ಸುದ್ದಿ ಮಾಡ್ತಾ ಇದ್ದೀವಿ, ಹಾಗಾಗಿ ತಮಗೂ ಕೂಡ ಮಾಹಿತಿ ಇರಲಿ ಅಂತ ನನ್ನ ಜೊತೆ ಮಾತಾಡ್ತಾ ಇದ್ದೀನಿ.
ಹಾಂ, ನೈಸ್ ನೈಸ್, ಇರಲಿ ಇರಲಿ ಇರಲಿ.
ಹೇಳಿ ಮೇಡಮ್, ಮತ್ತೆ ತಮ್ಮ ಕ್ಯಾರಿಯರ್ ಯಾವ ಥರ ಆಗ್ತಾಯಿದೆ ಈಗ?
ಕೆರಿಯರ್ ತುಂಬ ಚೆನ್ನಾಗಿ ನಡೀತಾ ಇದೆ. ಮೊದಲನೇ ಸಿನಿಮಾ ಕ್ರೇಜಿ ಕೀರ್ತನೆ ಅಂತ ಹೇಳ್ಬಿಟ್ಟು ಓಂ ಪ್ರಕಾಶ್ ರಾವ್ ಡೈರೆಕ್ಷನ್ ಮಾಡಿದ್ದು. ಆ ಸಿನಿಮಾ ರಾಜ್ಯಾಂತ ನವೆಂಬರ್ ಮೂರನೇ ತಾರೀಕು ಟ್ವೆನ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ರಿಲೀಸ್ ಆಯಿತು.
ಓಕೆ ಓಕೆ
ಸಿನಿಮಾ ನಾಮಿನೇಷನ್ಗೆ ಹೋಯಿತು, ಸೈಮಾ ಅವಾರ್ಡ್ಸ್ ನಾಮಿನೇಷನ್ವರೆಗೂ.
ಹ್ಞೂ ಹ್ಞೂ
ಸೊ ಇವಾಗ ಧರ್ಮಕೀರ್ತಿ ಅವ್ರ ಜೊತೆ ಸಿನಿಮಾ ರಿಲೀಸ್ ರೆಡಿ ಇದೆ. ಫೆಬ್ರವರಿ ಎಂಡಿಗೆ ಆದಷ್ಟು ಬೇಗ ಚಿತ್ರಮಂದಿರಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಆಸ್ಟಿನ್ ಅಂತ ಹೇಳಿ ಹೊಸ ಸಿನಿಮಾ ಮಾಡಿದ್ದೀನಿ. ಸೊ ಪರಾಕ್ರಮಿ ಅಂತ ಹೇಳಿ ಪ್ರಮೋದ್ ಶೆಟ್ಟಿ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ತೆಲುಗು ಎರಡು ಸಿನಿಮಾ ಆಗಿದೆ. ಸೊ ಜನಾರ್ದನ್ ರೆಡ್ಡಿ ಅವ್ರ ಮಗ ಜೂನಿಯರ್ ಅಂತ ಹೇಳಿ ಸಿನಿಮಾ ಬರ್ತಾ ಇದೆ ಅವ್ರದ್ದು.
ಹ್ಞೂ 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 ಹ್ಞೂ
ಸೊ ಆ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ. ಸೊ ಹೀಗೆ ವಿಭಿನ್ನ ಪಾತ್ರಗಳು ಬಂದ್ರೆ ಫರ್ದರ್ ರಿಪೀಟ್ ಮಾಡಲ್ಲ ನನ್ನ ಪಾತ್ರಗಳು, because ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು.
ಓಕೆ, ಮತ್ತೆ ಇನ್ನೊಂದು ಫಿಲಮ್ ಮೇಡಮ್. ಹ್ಞೂ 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 ಹ್ಞೂ
ಸೊ ಯಾವ್ದಾದ್ರು ವಿಭಿನ್ನವಾಗಿರೋ ಪಾತ್ರಗಳು ಬಂದಾಗ I am taking ahead.
Okay madam, ತ ಸ್ಮಾಲ್ ಸ್ಕ್ರೀನ್ ಸ್ಕ್ರೀನಲ್ಲಿ ಯಾವ್ದಾನ ಕಾಣಿಸ್ಕೊಂಡಿದ್ದೀರಾ?
ಇಲ್ಲ, ನನಗೆ ಚಾನಲ್ ಪ್ರೆಷರ್ ಇದೆ ಇನ್ನು.
ಓಕೆ.
ಈಗ ನಾಗಿನಿ ತ್ರೀ ಅಂತ ಹೇಳಿ ನನಗೆ Zee channel Raghavendra Hunsur sir contact ಮಾಡಿದ್ರು.
ಹ್ಞೂ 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 ಹ್ಞೂ
ಈಗ ದೊಡ್ಡ ಪರದೆಯಲ್ಲಿ ಸ್ಟಾರ್ಟಿಂಗ್ ಸಿಕ್ಕಿದಾಗ ಅವಕಾಶಗಳು ಅಲ್ಲಿ ಯುಟಿಲೈಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ.
ಯಾವತ್ತಿದ್ರೂ ಸ್ಮಾಲ್ ಸ್ಕ್ರೀನ್ ವೆಲ್ಕಮಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವ್ ಯಾವಾಗಾದ್ರೂ ಸೀರಿಯಲ್ಸು ಮತ್ತೆ ಸ್ಮಾಲ್ ಸ್ಕ್ರೀನ್ ಚಾನೆಲ್ಸ್ಗೆ ಹೋಗ್ಬೋದು. ಸೊ ಈಗ at present I am focusing only on cinema.
ಓಕೆ ಮೇಡಮ್. Okay madam, ಮತ್ತು ತಮಗೆ ಯಾವ್ದಾನ ಪ್ರಶಸ್ತಿಗಳು ಬಂದಿರುವಂಥದ್ದು?
ಪ್ರಶಸ್ತಿ ಯಾ ಬಂದಿದೆ. ಈಗ ರೀಸೆಂಟ್ ಆಗಿ ಆಕ್ಟಿಂಗ್ ಅಲ್ಲೂ ಬಂದಿದೆ, ನ್ಯೂ ಕಮರ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಸೈಮಾ ನಾಮಿನೇಷನ್ಗೆ ಹೋಯಿತು ನನ್ನ ಮೂವಿ.
ಹ್ಞೂ ಹ್ಞೂ
ಅದು ದೊಡ್ಡ ದೊಡ್ಡ ಸಿನಿಮಾ, ದರ್ಶನ್ ಸರ್ ಸಿನಿಮಾ ಜೊತೆಗೆ ನಾಮಿನೇಷನ್ ಆಗಿತ್ತು ಸಿನಿಮಾ ನಂದು.
ಹ್ಞೂ ಹ್ಞೂ
ಸೊ ನಂದು ಸ್ಪೋರ್ಟ್ಸ್ ಅಲ್ಲಿ ನನಗೆ ಹತ್ತತ್ರ ಇನ್ನೂರು ಮೆಡಲ್ಸ್ ಇದೆ.
ಹ್ಞೂ ಹ್ಞೂ
ಸೊ ಒಂದು ಐವತ್ತು ಶೀಲ್ಡ್ಸ್ಗಳಿದೆ. ಸೊ ಪ್ರಶಸ್ತಿ ಪುರಸ್ಕಾರ ಕರೀತಾನೆ ಇರ್ತಾರೆ.
ಹ್ಞೂ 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 ಹ್ಞೂ
ಸ್ಪೋರ್ಟ್ಸ್ ಲೈಫ್ ತುಂಬಾ ಚೆನ್ನಾಗಿತ್ತು, ಅದೊಂದು ಮೆಮೊರಿಯಬಲ್ ಆಗಿ ಉಳ್ಕೊಬಿಡ್ತು.
ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ಈಗ ಎರಡು ವರ್ಷದಿಂದ ನಾನು ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಎರಡು ವರ್ಷಕ್ಕೆ ಐದು ಸಿನಿಮಾ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಇನ್ನೊಂದಷ್ಟು ಸಿನಿಮಾ ರಿಲೀಸ್ಗಿದೆ. ರಿಲೀಸ್ ಆದ್ಮೇಲೆ ನಿಲ್ಸಿ ಹೇಗೆ ಜನ ಪ್ರೀತಿಸ್ತಾರೆ ಅನ್ನೋದನ್ನ ಅಲ್ಲಿ ತಗೋಬೇಕು.
ಓಕೆ, ನಿನ್ನೆ ಕೂಡ ನಿಮಗೆ ಸಂಕ್ರಾಂತಿ ಸಂಭ್ರಮದಲ್ಲಿ ನಿನ್ನೆ ಮೈಸೂರು ಕೂಡ ನಿಮಗೆ ಒಂದು ಪ್ರಶಸ್ತಿ ಪ್ರದಾನ ಆಯಿತು, ತಾವು ಕೂಡ ಬಂದಿದ್ದೀರಿ.
ಹೌದು ಹೌದು ಹೌದು. ಅದು ಅದು ರೆಕಗ್ನೈಸ್, ಮೈಸೂರು ಅನ್ನೋ ಸಿಟಿನೇ ಹೆರಿಟೇಜ್ ಸಿಟಿ.
ಓಕೆ.
ಅಲ್ಲಿ ನನಗೆ ಸಿಕ್ಕಿರೋದಷ್ಟು ಪರ ಪ್ರಶಸ್ತಿಗಳು ನನಗೆ ಸ್ಪೋರ್ಟ್ಸ್ ಬೇಸ್ ಮೇಲೆ ಸಿಕ್ಕಿತ್ತು. ಈಗ ಚಲನಚಿತ್ರ ನಟಿಯಾಗಿ ಗುರುತಿಸ್ತಾ ಇರೋದು ತುಂಬ ಹೆಮ್ಮೆ ಇದೆ.
ಹ್ಞೂ
ಇದೇ ರೀತಿ ಇನ್ನು ದೊಡ್ಡ ಮಟ್ಟಿಗೆ ಹೆಸರಾಗಬೇಕು, ಜನಗಳ ಪ್ರೀತಿ ಪಡಿಬೇಕು.
ಹ್ಞೂ ಹ್ಞೂ
ಸೊ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಓಕೆ ಮೇಡಮ್, ಓಕೆ. ಮತ್ತು ಹೇಗೆ ಹೆಂಗೆ ಅನಿಸ್ತದೆ ಮೇಡಮ್ ಮೈಸೂರು ಇವತ್ತು ನಮ್ಮ ಫಿಲಮ್ ಇಂಡಸ್ಟ್ರಿಗೆ ಫೇಮಸ್ ಆಗಿರುವಂಥದ್ದು?
ಹ್ಞೂ
ನೀವು ಕೂಡ ಮೈಸೂರಲ್ಲೇ ಹುಟ್ಟು ಬೆಳೆದ್ರಿಂದ
ಹೌದೌದು
ತುಂಬ ಹೆಮ್ಮೆ ಅನಿಸುತ್ತೆ ಮೇಡಮ್.
ಹೌದು. ಮೈಸೂರು ಅನ್ನೋ ಸಿಟಿನೇ ತುಂಬಾ ಕ್ಲೀನ್ ಪೀಸ್ಫುಲ್ ಸಿಟಿ. ಬ್ಯಾಂಗ್ಳೂರಿಂದ ಓಡ್ ಬರ್ತಾರೆ ಮೈಸೂರು ಶೂಟಿಂಗ್ ಮಾಡಕ್ಕೆ. ನಾನು ಒಂದು ಎರಡು ಮೂರು ಸಿನಿಮಾ ಇಲ್ಲೇ ಶೂಟಿಂಗ್ ಆಗಿದ್ದು ನನಗೆ.
ಹಾಂ ಮೇಡಮ್.
ಸೊ ತುಂಬಾ ಶೂಟಿಂಗ್ ನಡೆಯುವಂಥ ಜಾಗ ಮೈಸೂರು.
ಹ್ಞೂ ಹ್ಞೂ
ಯಾಕಂದ್ರೆ ಯಾವುದೇ ಅಡೆತಡೆ ಇಲ್ಲ, ಟ್ರಾಫಿಕ್ ಟೆನ್ಷನ್ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಅದೇ ಬೇರೆ ಸಿಟಿಲಿ, ಈಗ ಬ್ಯಾಂಗ್ಳೂರ್ ಅನ್ನೋ ಸಿಟಿಲಿ ಶೂಟಿಂಗ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ.
ಹೌದು ಹೌದು.
ಸೊ ನಮ್ಮ ಮೈಸೂರಲ್ಲಿ ಅದಕ್ಕೆ ಪ್ರೋತ್ಸಾಹ ಆಗಲಿ ಅದೆಲ್ಲ ಕೊಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಮತ್ತೆ ಬಂದವ್ರನ್ನ ಯಾವುದೇ ಸೆಲೆಬ್ರಿಟೀಸ್ ಬರಲಿ, ಜನಗಳು ಪ್ರೀತಿ ಕೊಡ್ತಾರೆ, ಅದೇ ತುಂಬಾನೇ ಖುಷಿ ಕೊಡೋ ಅಂತ ವಿಷಯ.
ಹ್ಞೂ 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 ತಮ್ಮ ಫ್ಯಾಮಿಲಿ ಬಗ್ಗೆ ಕೇಳೋದಾದರೆ ಮೇಡಮ್, ಯಾರ್ಯಾರು ಇದ್ದೀರಾ ತಮ್ಮ ಫ್ಯಾಮಿಲಿಯಲ್ಲಿ?
ನಾನು, ನನ್ನ ತಂದೆ, ನನ್ನ ತಾಯಿ ಮತ್ತೆ ನನ್ನ ತಂಗಿ, ಇಷ್ಟು ಚಿಕ್ಕ ಚೊಕ್ಕ ಫ್ಯಾಮಿಲಿ ತರ.
ಹಾಂ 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 ಓಕೆ ಓಕೆ
ಸೊ ನನ್ನ ತಂದೆ ಸಪೋರ್ಟ್ ನನಗೆ ತುಂಬಾ ಇದೆ. ಆಕ್ಚುಲಿ ಅವ್ರಿಗೆ ತುಂಬಾ ಆಸೆ ಇತ್ತು ನಾನು ಒಲಿಂಪಿಕ್ಸ್ ಅಲ್ಲಿ ಆಡ್ಬೇಕು ಅಂತ ಹೇಳಿ.
ಓಕೆ
ಅವ್ರ ಸಪೋರ್ಟ್ ತುಂಬಾ ಇತ್ತು ನನ್ನ ಸ್ಪೋರ್ಟ್ಸ್ ಇಂದ ಹಿಡಿದು. ಅವ್ರ ಆಕ್ಚುಲಿ ಅವ್ರಿಗೋಸ್ಕರ ನಾನು ಸ್ಪೋರ್ಟ್ಸ್ ಫೀಲ್ಡ್ಗೆ ಹೋದೆ ಅಂತ ಹೇಳ್ಬೋದು.
ಓಕೆ.
ನಾನು ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ್ಲೇನೆ ನನಗೆ ಸ್ಕೂಲಲ್ಲಿ, ನಾನು ಓದಿದ್ದೆಲ್ಲ ಐಡಿಯಲ್ ಜಾವಾ ಸ್ಕೂಲಲ್ಲಿ, ರೋಟ್ರಿ ಸ್ಕೂಲ್.
ಹ್ಞೂ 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 ಹ್ಞೂ
ಸೊ ಅಲ್ಲಿದ್ದಾಗಲೇ ನನ್ನ ಕೋಚ್ ಒಬ್ರು ನೋಡಿ, ಇಲ್ಲ ನಾನು ಕರ್ಕೊಂತೀನಿ ಅಂತ ಹೇಳಿ ಕೂರ್ಗೆ ಸೆಲೆಕ್ಷನ್ ಕೊಟ್ಟು, ಅಲ್ಲಿಂದ ನಾವು ಆಳ್ವಾಸ್ ಮೂಡ್ಬಿದ್ರೆ ಅದು ಸ್ಪೋರ್ಟ್ಸ್ಗೆ ತುಂಬಾ ಹೇಳ್ ಮಾಡ್ಸಿರೋ ಹೆಸರು. ಸೊ ಅಲ್ಲಿ ನಾನು ಒಂದು ಆರು ತಿಂಗಳಿದ್ದೆ.
ಓಕೆ ಓಕೆ.
ಸೊ ಅದೆಲ್ಲ ನಮ್ಮ ಡ್ಯಾಡಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಾನು ಸ್ಟೇಟ್ಸ್ಗೆ ಹೋಗ್ಬೇಕಾದ್ರೆ, ನ್ಯಾಷನಲ್ಸ್ಗೆ ಹೋಗ್ಬೇಕಾದ್ರೆಲ್ಲ ಜೊತೆಗೆ ಬಂದಿದ್ದಾರೆ. ಅವ್ರ ಎನ್ಕರೇಜ್ಮೆಂಟ್ ನನಗೆ ಅವತ್ತಿಗೆ ಹೇಗಿತ್ತು, ನಾನು ಸ್ಪೋರ್ಟ್ಸ್ ಮಾಡ್ತೀನಿ ಅಂತ ಇದ್ದಾಗ ಒಂದಷ್ಟು ಸಿನಿಮಾಗಳು ಒಪ್ಕೊಂಡು ಆಪರ್ಚುನಿಟಿ ಸಿಗ್ಬೇಕಾದ್ರೆ ಇದಕ್ಕೂ ನನಗೆ ನನ್ನ ತಂದೆ ಅಷ್ಟೇ ಪ್ರೋತ್ಸಾಹ ಕೊಟ್ಟರು.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ
ಇಲ್ಲ ಮಾಡು ಅಂತ ಹೇಳಿ. ಯಾಕಂದ್ರೆ ಡೈರೆಕ್ಟರ್ಸ್ ಬಂದು ಮನೆಗೆ ಬಂದು ನನ್ನ ಡ್ಯಾಡಿನ ಕೇಳಿದಾಗ ಇಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಹಿಂಜರಿದ್ರು ಹೇಗೆ ಏನು ಅಂತ.
ಓಕೆ.
ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟ್ ಆಗಿರೋದ್ರಿಂದ, ಸೊ ಡ್ರಾಮಾ ಮಾಡಿ ಬೆಳೆದಿರೋದ್ರಿಂದ ನಿಮಗೆ ಥಿಯೇಟರ್ ಆರ್ಟಿಸ್ಟ್ ಡಿಫ್ರೆಂಟ್, ಅಲ್ಲಿ ನಿಮಗೆ ಡ್ರಾಮಾ ಸ್ಕೂಲ್ ಥರ.
ಹ್ಞೂ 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 ಹ್ಞೂ
ಸೊ ಅದರಿಂದ ಈಸಿ ಆಯಿತು ನನಗೆ ಆ್ಯಕ್ಟಿಂಗು. ಸೊ ಹಾಗೆ ಹೇಗೆ ಡೇ ಒನ್ ನನಗೆ ಸ್ಪೋರ್ಟ್ಸಲ್ಲಿ ಎನ್ಕರೇಜ್ ಕೊಟ್ಟರು, ಎಜುಕೇಷನ್ ಮಾಡಿಸಿ, ಹಾಗೆ ಇಲ್ಲೂ ನಂಬಿಕೆ ಇಟ್ಟು ಸಿನಿಮಾ ಚಲನಚಿತ್ರಕ್ಕೆ ಬಿಡ್ತಿ ಬಿಟ್ಟಿದ್ದಾರೆ.
ಓಕೆ ಓಕೆ ಹಾಂ.
ಸೊ ಅದು ಒಂದು support, he's is a very strong base style for me.
ಹ್ಞೂ ಹ್ಞೂ
ಅದೊಂಥರ ಬ್ಯಾಕ್ ಬೋನ್ ಥರ ನನಗೆ. So ವಿತೌಟ್
madam, drama ಅಂದರೆ ನಿಮಗೆ ಫೇವ್ರೇಟ್ ಆಗಿರೋದು ಯಾವುದು ಮೇಡಮ್?
ಮೈಮ್ ಆ್ಯಕ್ಚುಲಿ ನಂಗೆ ತುಂಬ ಫೇವ್ರೆಟ್.
ಹ್ಞೂ ಹ್ಞೂ
ಮೈಮಲ್ಲಿ ಏನಕ್ಕಂದ್ರೆ ಮೈಮ್ ಡ್ರಾಮಾಸ್ ನನಗೆ ತುಂಬ ಇಷ್ಟ.
ಹ್ಞೂ ಹ್ಞೂ
ಡೈಲಾಗ್ಸ್ ಇಲ್ಲ ಅಂದರೂ ತುಂಬ ಎಕ್ಸ್ಪ್ರೆಷನ್ಸು, ತುಂಬ ಅರ್ಥ ಕೊಡೋದು, ಜನಕ್ಕೆ ಅರ್ಥ ಮಾಡಿಸೋದು.
ಹ್ಞೂ ಹ್ಞೂ
ನಾವು ಬರೀ ಆ್ಯಕ್ಷನಲ್ಲಿ ನಾವು ಅರ್ಥ ಮಾಡಿಸ್ತೀವಿ. ಸೊ ನನ್ಗೆ ಯಾವಾಗಲೂ mime drama is like favourite ನನಗೆ.
ಹ್ಞೂ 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 ಎಷ್ಟು ಡ್ರಾಮಾಗಳು ಮಾಡಿದ್ದೀರಾ ಮೇಡಮ್ ಈಗ?
ಯಾ, ಈಗ ಎರಡು ಡ್ರಾಮಾಗಳಾಗಿದೆ.
ಹ್ಞೂ
ಈಗ ನಾಳೆಯಿಂದ ಇನ್ನೊಂದು ಡ್ರಾಮಾ ಸ್ಟಾರ್ಟ್ ಆಗ್ತಾ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ನಿಮಗೆ ಹೇಳ್ತೀನಿ ರಿಲೀಸ್ ಡೇಟ್ ಡ್ರಾಮಾದು, ದಯವಿಟ್ಟು ಬನ್ನಿ ನೋಡಿ, ಎಲ್ಲ ಜನಗೂ ತಲುಪಿಸಿ ಡ್ರಾಮಾ ಈ ಥರ ರಿಲೀಸ್ ಆಗ್ತಿದೆ ಅಂತ ಹೇಳಿ.
ಖಂಡಿತ ಮೇಡಮ್, ಖಂಡಿತ ಖಂಡಿತ ಮೇಡಮ್.
ನಾಳೆಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ, ಸ್ಟೂಡೆಂಟ್ಸ್ಗೂ ಕ್ಲಾಸ್ ಕೊಡ್ತಾ ಇದ್ದೀವಿ.
ಓಕೆ, ಎಷ್ಟು ಜನ ಸ್ಟೂಡೆಂಟ್ಸ್ ಬರ್ತಾರೆ ಮೇಡಮ್ ಕ್ಲಾಸ್ಗೆ?
ಸೊ ಇಲ್ಲೇ ಮೈಸೂರು ಬರ್ತಾ ಇದ್ದಾರೆ, thirty thirty five members students ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರಿಗೆಲ್ಲ ನಾಳೆಯಿಂದ ರಂಗಭೂಮಿಲಿ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ತಿಂಗಳು ತರಬೇತಿ ಇರುತ್ತೆ, ಅದಾದಮೇಲೆ ಒಂದು ದೊಡ್ಡ ಮಟ್ಟಿಗೆ ಡ್ರಾಮಾ ಮಾಡ್ತೀವಿ.
ಹ್ಞೂ ಹ್ಞೂ ನಿಮ್ಮ ಕ್ಲಾಸ್ ನೇಮ್ ಏನು ಮೇಡಮ್?
ಮನಸ್ಸು ಟೀಮ್ ಅಂತ ಹೇಳ್ಬಿಟ್ಟು.
ಓಕೆ ಓಕೆ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ಇದನ್ನು?
ಇದು ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ಕಲ್ತಿದ್ದು ಅಲ್ಲಿಂದಾನೇ.
ಹ್ಞೂ ಹ್ಞೂ
ಈ ವರ್ಷ ನಾನು ಹೋಗ್ತಾ ಇದ್ದೀನಿ ಅಲ್ಲಿ ಹೇಳ್ಕೊಡಕ್ಕಾಗ್ಲಿ, ಪಾರ್ಟ್ ಆಫ್ it ಥರ ಹೋಗ್ತಾ ಇದ್ದೀನಿ.
ಓಕೆ, ಇಲ್ಲ ತುಂಬ ಅಚೀವ್ಮೆಂಟ್ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ತಾವು ಮಾಡಿದ್ದೀರಾ, ಹಾಗಾಗಿ ತಮಗೂ ಕೂಡ ಸಂಕ್ರಾಂತಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು madam.
Yes, thank you, thank you. ಎಲ್ಲ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಮೈಸೂರಲ್ಲಿದ್ದು ತಾಯಿ ಬಗ್ಗೆ ಮಾತಾಡಬೇಕು ಅಂತ ಎರಡು ಮಾತು.
ಹೌದು
ಎಲ್ಲೆಲ್ಲೋ ಹುಡ್ಕೊಂಡು ಬರ್ತಾರೆ, ಎಲ್ಲೆಲ್ಲಿಂದನೋ ಬರ್ತಾರೆ. ಬಟ್ ನಮ್ಮ ಮೈಸೂರಿಯನ್ಸು ನಾವು ಹೋಗಿಲ್ಲ, ಪ್ರತಿ ಸತಿ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ ಅಂದ್ರೂ ನಾವು ಆ ದೇವರ ಆಶೀರ್ವಾದದಲ್ಲೇ ಬದುಕ್ತಾ ಇದ್ದೀವಿ.
ಹೌದು ಹೌದು
ಸೊ ಅದಕ್ಕೇನೆ ಅದು ಆಶೀರ್ವಾದ ಎಲ್ಲ ಮೈಸೂರಿಯನ್ಸ್ ಮೇಲೆ ಇರುತ್ತೆ ಇರುತ್ತೆ ಯಾವತ್ತೂ.
ಹೌದು ಮೇಡಮ್.
ಸೊ ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you madam. ಹಾಗೆಯೇ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ನಮ್ಮ ಮೈಸೂರಿನ ಹೆಮ್ಮೆಯ ಹೀರೋಯಿನ್ ಆಗಿ ಸೈಮಾ ಅವಾರ್ಡ್ಗೆ ಹೋಗಿದೆ ಅಂತಂದರೆ ತುಂಬ ಖುಷಿ ಆದಂಥ ವಿಚಾರ ಮೇಡಮ್.
ಹೌದು, ನನ್ನ ಮೊದಲನೇ ಸಿನಿಮಾನೇ ಹೋಗಿದ್ದು ತುಂಬಾ ಹೆಮ್ಮೆ ಇದೆ.
ಹೌದು madam.
So ಇನ್ನೂ ಒಂದಷ್ಟು ಸಿನಿಮಾ ರಿಲೀಸ್ ಇದೆ, ಅವಾರ್ಡ್ ತಗೊಂಡೇ ಬರೋಣ.
Thank you madam, thank you for your calling madam.
Yes yes, thank you, thank you so much.
Thank you.